ಯಪ್ಪ, ಎಲ್ಲಿಗೆ ಹೋಗುತ್ತಪ್ಪ? ಯಾಕ ಸರಿಯಾಗಿ ಮನೆಗೆ ಬರಲ್ಲ? ಅಯ್ಯೋ, ಯಾವಾಗಲೂ ಕೆಲಸ ಕೆಲಸ ಅನ್ಕೊಂಡು ಹೊಲ್ದಾಗೇ ಇರುತ್ತೆ. ಹೊತ್ತಿಗೆ ಸರಿಯಾಗಿ ಗುಂಬಕ್ ಬರಲ್ಲ, ಏನೂ ಇಲ್ಲ. ಏ, ಅದು ಕೆಲಸ, ಆ ವ್ಯವಹಾರ, ಈ ವ್ಯವಹಾರ ಅಂತೇಳಿ ಅಲ್ಲಿ ಇಲ್ಲಿ ಓಡಾಡ್ತಿರುತ್ತೆ. ಮನೆಗೆ ಬರೋಣ, ಹೆಂಡತಿ ಮಕ್ಳು ಕೂಟ ಒಂದ್ ಹೊತ್ತು ಕುಕ್ಕೊಂಡು ಮಾತಾಡೋಣ, ಜೊತೆಗೆ ಗುಂಬನ ಅಂಬದೇನು ಇಲ್ಲ. ಅಯ್ಯೋ ರಾಮ, ಯಾವಾಗಲೂ ಕೆಲಸ ಕೆಲಸ ಅಂಬತ್ತೆ. ಏನ್ ದುಡ್ಡೇನ್ ಸಾಯ ಬೇಕಾರೆ ಓದ್ಕೊಂಡು ಹೋಗುತ್ತೇನೋ ಅಮ್ಮಂಗೆ. ಇವನ್ ರವಿನೂ ಬರ್ಲಿಲ್ಲ. ಯಾಕ ಒಂದಿಟ್ಟು ದುಡ್ಡು ಬೇಕಾಗಿತ್ತು, ಇಸ್ಕಮ್ಮನ ಅಂತ ನಾನು ನೆನ್ನೆಸಿಂದ ನೋಡ್ತಾ ಇದ್ದೀನಿ. ಬೆಳಗ್ಗೆ ಅಲ್ಲಿ ಆಟಕ್ಕೆ ಎದ್ದೋಗುತ್ತೆ, ರಾತ್ರಿ ಕತ್ಲಾದ್ರೂ ಬರಲ್ಲ ಮನೆಗೆ. ಆಟತ್ನಾಗ ಇನ್ನೇನ್ ಕೇಳೋದು ಅಂತ ನಾನು ಸುಮ್ಮ ಮನೆಗೆ ಅಂತೀನಿ. ಜಯಮ್ಮ, ಜಯಮ್ಮ, ಯಾರ್ನೇ ಹಂಗೆ ಬೈಕೆಂತ ಇದೀಯ ಯಾಕನ? ಯಾರು ಏನ್ ಮಾಡಿದೆ ನಿನ್ಗೆ? ಇನ್ಯಾರು, ನಿಮ್ಮ ಮಗನ್ನೇ ಬೈಕೆಂತ ಇದ್ದೀನಿ. ಯಾಕ ಒಂದಿಷ್ಟು ದುಡ್ಡು ಬೇಕಾಗಿತ್ತು ಇಸ್ಕಮನ ಅಂತಂದ್ರೆ ಕೈಗೂ ಬೈಗೂ ಸಿಗಲ್ಲ. ಅದ್ ಎಲ್ಲಿಗೆ ಹೋಗ್ತಾರೋ ಏನ್ ಕತ್ತಿಯೋ. ಬರೇ ಯಾವಾಗ್ಲೂ ಕೆಲಸ ಕೆಲಸ ಅಂತ ಅಂಬುತ್ತೆ. ಹೆಂಡತಿ ಮಕ್ಳು ಇದಾರಲ್ಲ, ಅವ್ರ ಕಷ್ಟ ಸುಖ ವಿಚಾರ್ಸನ, ಯಾಕನ ದುಡ್ಡು ಪಡು ಬೇಕಾ ಇಲ್ವಾ ಕೇಳೋಣ ಅಂಬಂಗೆ ಇಲ್ಲ. ಎಲ್ಗ ಹೋಗ್ಬಿಡುತ್ತೆ ಅಯ್ಯಪ್ಪ. ಅದ್ ಎಲ್ಲಿಗೆ ಹೋಗುತ್ತೆ ಅಂತಾನೂ ಗೊತ್ತಿಲ್ಲ, ಏನೂ ಇಲ್ಲ. ಏನು ಹೇಳೋದೇ ಇಲ್ಲ, ಕೇಳಿರಿ. ನನ್ ಮಗ ಕೆಲಸ ಆದ್ಮೇಲೆ ಹೋಗ್ತಾನೆ ಕಣೆ, ಎಲ್ಗೂ ಹೋಗಲ್ಲ. ನೀನೇನು ಅಂತ ಅದೇನು ಎದ್ರಕಮಕ್ ಹೋಗ್ಬೇಡ. ನನ್ನ ಮಗ ಏನು ನಿಮ್ಮ ಅಣ್ಣನ ಹಿಂಗೆ ಏನು ಎಳ್ಳೆ ಹೆಂಡ್ತಿನೇನು ಮದ್ವೆ ಮಾಡ್ಕೊಂಡು ಕರ್ಕ ಬರಲ್ಲ. ಓಹೋ, ನಿಮ್ಮ ಮಗ ಅಷ್ಟು ಒಳ್ಳೆಯವನ? ಒಳ್ಳೆಯವನಾಗಿದೆ, ಮನೆಗೆ ಬರ್ಬೇಕಾಗಿತ್ತು ಒತ್ತಿಗೆ ಸರಿಯಾಗಿ. ಎಲ್ಗೋ ಹೋಗ್ತೈತಿ, ಯಾರಿಗ್ ಗೊತ್ತು ಎಲ್ಲಿಗೆ ಹೋಗ್ತೈತೋ, ಏನ್ ವ್ಯವಹಾರ ನಡೆಸ್ತೈತೋ, ಏನ್ ಕತ್ತಿಯೋ. ಯಾರಿಗ್ ಗೊತ್ತು. ಸದ್ಯದಲ್ಲೇನೆ ನಿನ್ನ ಮಗನೂ ಎಣ್ಣೆ ಹೆಂಡ್ತಿನ ಮದ್ವೆ ಮಾಡ್ಕೊಂಡು ಕರ್ಕೊಂಬಂದ್ರು ಬರ್ಬೋದು. ನೀನೇನು ಕೊಚ್ಕೆ ಮಕ್ ಬರಬೇಡ. ನನ್ನ ಮಗ ಒಳ್ಳೆಯವನು, ನಿಮ್ಮ ಅಣ್ಣಯ್ಯ ಒಳ್ಳೆಯವನಲ್ಲ, ಎಳ್ಳೆ ಹೆಂಡತಿ ಮದ್ವೆ ಆಗ್ಯವನೇ ಅಂತಾನ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಮಗನ ಯೋಗ್ಯತೆ ಏನು ಅಂತಾನ. <laughs> ಅಯ್ಯೋ ಅತ್ತೆ, ಯಾಕಂಗ್ ನಗ್ತಾ ಇದೀಯಾ? ಏನಾಯ್ತು ಇವಾಗ ನಗುವಂತದ್ದು? ನಮ್ಮ ಅಣ್ಣಯ್ಯ ಎಣ್ಣೆ ಮದ್ವೆ ಆದಂಗೆ ನಿಮ್ಮ ಮಗನ ಎಣ್ಣೆ ಮದ್ವೆ ಆಗಿ ಬಂದು ಬರ್ತಾನೆ, ನೋಡ್ತಾ ಇರಿ. ನೀವು ಹಿಂಗ್ ಅಲ್ಕಿಸಿಬೇಡ್ರಿ, ನಮ್ಮ ಅಣ್ಣ ಎಣ್ಣೆ ಮದ್ವೆ ಆಗ್ಯವನೇ ಅಂತಾನ. ಅಯ್ಯೋ ಜಯಮ್ಮ, ನೀನ್ ಯಾಕೆ ಹಿಂಗಾದೆ? ನಿನ್ಗೆ ಅರ್ಥವಾಗಲೇನೆ? ಅಯ್ಯೋ, ಒಂದಿಷ್ಟನ ಬುದ್ಧಿ ಇಲ್ವಲ್ಲೇ, ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತಾನ. ನಿಮ್ಮ ಅಣ್ಣಯ್ಯ ಎಣ್ಣೆ ಮದ್ವೆ ಆಗಿ ಹೆಂಡ್ತಿನ ಮಕ್ಕಳನ್ನು ಕರ್ಕೊಂಡ್ ಬಂದೇನೆ ಅಂತ ನಾನು ನಗ್ತಿಲ್ಲ. ಮತ್ತಿನ್ನೇನಕ್ಕೆ ನಗ್ತಾ ಇದೀಯಾ? ನನ್ನ ಮಗ ಎಣ್ಣೆ ಮದ್ವೆ ಆಗಿ ಬಂದ್ರು ಬರ್ತಾನೆ ಅಂತ ನೀನು ಹೇಳ್ತಾ ಇದೆಯಲ್ಲ, ಅದಕ್ಕೆ ನಗ್ತಾ ಇದ್ದೀನಿ. ಅಯ್ಯೋ, ಅದಕ್ಕೆ ನೀನ್ ಯಾಕೆ ನಗ್ಬೇಕು? ಏನೋ ಹೇಳ್ದೆ, ನಮ್ಮ ಅಣ್ಣ ಮದ್ವೆ ಆದಂಗೆ ನಿಮ್ಮ ಮಗನ ಮದ್ವೆ ಆದ್ರೂ ಆಗ್ಬೋದು ಅಂತ, ಅದ್ರಾಗ ಏನೈತೆ ನಗು ಅಂತದ್ದು? ನೀನ್ ಮಾತಾಡೋ ಮಾತಿಗೆ ನಗ್ದೆ ಇನ್ನೇನು ಅಳಕ್ಕಾಗುತ್ತೆ? ನನ್ನ ಮಗ ಎಣ್ಣೆ ಮದ್ವೆ ಆಗ್ ಬರ್ಬೋದು ಅಂತ ಹೇಳ್ತಾ ಇದೆಯಲ್ಲ ನೀನು. ನನ್ನ ಮಗ ಅಂದ್ರೆ ಯಾರು ಹೇಳು? ನಿನ್ ಗಂಡ. ಅಂದ್ರೆ ನಿನ್ ಗಂಡನೇ ಎಣ್ಣೆ ಮದ್ವೆ ಆಗ್ತಾನೆ ಅಂತ ನೀನೇ ಹೇಳ್ತಾ ಇದೆಯಲ್ಲ. ಹಂಗೇನಾದ್ರೂ ನನ್ನ ಮಗ ಎಣ್ಣೆ ಮದ್ವೆ ಆಗ್ ಬಂದ್ರೆ ನನಗಾಗುವಂತ ನಷ್ಟ ಏನೂ ಇಲ್ಲ, ನಿನಗೆ ಆಗದು. ನಿನ್ ಜೀವನನೇ ಹಾಳಾಗೋಗೋದು. ಅದನ್ನ ಯೋಚನೆ ಮಾಡು. ಪೆದ್ಮುಂಡೆ ಪೆದ್ಮುಂಡೆ, ಏನೂ ಅರ್ಥವಾಗಲ್ಲ. ಥು.
ಅಯ್ಯೋ, ನಿನ್ ಬುದ್ಧಿಗೆ ಏನ್ ಹೇಳ್ಬೇಕು ಹೇಳು? ಇಷ್ಟೊಂದು ವಯಸ್ಸಾದ್ರೂ ನಿನ್ ತಲೆಗೆ ಒಂದೀಟು ಬುದ್ಧಿ ಇಲ್ವಲ್ಲ, ಅದಕ್ಕೆ ಮತ್ತೀಗ ಎಲ್ಲಾರ್ ತಗೋ ಬೈಸ್ಕೆಮದು ನೀನು. ಹೌದಲ್ವಾ? ಅಯ್ಯೋ, ಇದೆಲ್ಲ ನನ್ನ ತಲೆಗೆ ಹೊಳಿಲೇ ಇಲ್ವಲ್ಲ. ನಾನು ನಮ್ಮ ಅಣ್ಣನ ಬೈಕ್ ಅಂತ ಐತೆ ಎಣ್ಣೆ ಮದ್ವೆ ಆಗಿರೋದಕ್ಕೆ ಅಂತನ ನಾನು ನಿಮ್ಮ ಮಗನೂ ಎಣ್ಣೆ ಮದ್ವೆ ಆಗಿ ಬಂದ್ರೂ ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ನಾನು ನೋಡು ಎಂತ ಬುದ್ಧಿಗೇಡಿ. ಅಯ್ಯಯ್ಯಪ್ಪ, ಹಂಗೇನಾದ್ರೂ ಆದ್ರೆ ಏನೂ ಇಲ್ಲ, ನಾನಂತೂ ಜೀವ ಸಹಿತ ಇರಲ್ಲ ನನ್ನ ಗಂಡ ಏನಾದ್ರೂ ಎಣ್ಣೆ ಮದ್ವೆ ಆಗಿ ಬಂದ್ರೆ. ಈಗ ಅರ್ಥ ಆಯ್ತಾ? ನಾನು ಏನ್ ಹೇಳ್ತಿದ್ದೆ ಅಂತಾನ? ಅರ್ಥ ಆಯ್ತು, ಅರ್ಥ ಆಯ್ತು. ಬಿಡು, ನಾನೇನೇನು ದಡ್ಡಿ ಅಲ್ಲ, ನನಗೂ ಅರ್ಥ ಆಗುತ್ತೆ. ನಾನು ಸುಮ್ಮನೆ ತಮಾಷೆ ಮಾಡಿದ್ದ ಅಷ್ಟೇನೆ ನಿಂತಾಗೆ. ನೀನೇನು ಅದೇನು ಗೇಲಿ ಮಾಡಿ ನಗಕ್ ಹೋಗ್ಬೇಡ, ನನಗೂ ಬುದ್ಧಿ ಐತಿ. ನನಗೇನು ಅರ್ಥ ಆಗಲ್ಲ ಅನ್ಕೊಂಡು ಹೇಳ್ತಾ ಇದ್ಯೇನು ನೀನು? ಈಗ ನೋಡು, ಮುಚ್ಕೆ ಮಕ್ ಬರ್ತಾಳೆ ತನ್ನ ತಪ್ಪುನ. ನನಗೂ ಗೊತ್ತಾಗುತ್ತೆ ತಮಾಷೆ ಯಾವುದು, ದಡ್ಡ ಕೆಲಸ ಯಾವುದು ಅಂತ ಹೇಳಿ ನನಗೂ ಅರ್ಥ ಆಗುತ್ತೆ ಕಣಮ್ಮ. ನೀನ್ ಏನ್ ಮಾತಾಡ್ತಿದ್ದೆ, ಏನ್ ಅರ್ಥ ಮಾಡ್ಕೊಂಡಿದ್ದೆ ಅಂತ ನನಗೂ ಚೆನ್ನಾಗಿ ಗೊತ್ತೈತಿ. ನಿಮ್ಮ ಅಣ್ಣ ಇನ್ನ ಪರ ವಹಿಸ್ಕೊಂಡು ಮಾತಾಡ್ಕೊಂಡು ನಿನ್ ಜೀವನನೇ ನೀನ್ ಹಾಳು ಮಾಡ್ಕೊಂತಿದ್ದಲ್ಲಿ. ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು, ಅದಕ್ಕೆ ಮತ್ತೆ ಹೇಳೋದು. ಅತ್ತೆ, ನಿಮ್ಮ ಮಗ ಏನಾದ್ರೂ ಹಂಗೇನಾದ್ರೂ ಎಣ್ಣೆ ಮದ್ವೆ ಆಗಿ ಬಂದ್ರೆ ಏನೂ ಇಲ್ಲ, ಆ ಯಪ್ಪನು ಸಾಯಿಸಿ ನಾನು ಸತ್ತೋಗ್ಬಿಡ್ತೀನಿ. ಏನ್ ಅನ್ಕೊಂಡಿದ್ದಿ? ಈಗ ನಿನಗೆ ಚೆನ್ನಾಗಿ ಅರ್ಥ ಆಗೈತಲ್ಲ ನಾನು ಏನು ಹೇಳ್ತಿದ್ದೆ ಅಂತಾನ. ಈಗ ನೋಡು ಹೆಂಗ ಅರ್ಥ ಇದ್ಯಾ. ಆವಾಗ್ಲೇ ಅರ್ಥ ಆಗಿದೆ, ಆವಾಗ್ಲೇ ಈ ಮಾತು ಬತ್ತಿತ್ತು ನಿನ್ ಬಾಯಿಂದನ. ಅತ್ತೆ, ಸುಮ್ಮನೆ ನಿಂತ್ಕೊಂಡಿರ್ತೀರಾ? ಸುಮ್ಮನೆ ಏನೇನೋ ಮಾತಾಡಿ ನನ್ನ ತಲೆ ಕೆಡಿಸ್ತೀರಾ ನೀವು. ನನಗೆ ಸಿಟ್ಟು ಬರಂಗ್ ಮಾಡಿ ನಾನು ಏನೇನೋ ಮಾತಾಡಂಗಾಗುತ್ತೆ. ಅಯ್ಯೋ, ನಾನ್ಯಾಕೆ ತಲೆ ಕೆಡ್ಸಣ? ನೀನಾಗಿ ನೀನ್ ತಲೆ ಕೆಡಿಸ್ಕೊಂತ ಇದೀಯ ಅಷ್ಟೇನೆ. ನನ್ನ ಮಗ ನಿಮ್ಮ ಅಣ್ಣ ನಂಗೇನು ಎಣ್ಣೆ ಮದುವೆ ಆಗಲ್ಲ ಅಂತ ನಾನು ಹೇಳಿರೆ, ನೀನು ನಿಮ್ಮ ಮಗ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ ಅಂತ ನೀನ್ ತಾನೇ ಹೇಳ್ದೋಳು. ನಿನ್ ತಲೆಗೆ ಬುದ್ಧಿ ಇದ್ರೆ ಹಿಂಗೆ ಹೇಳ್ತಿದ್ದ ನೀನು? <laughs> ಅಜ್ಜಿ ಹೋಗ್ಲಿ ಬಿಡಿ ಅಜ್ಜಿ, ಏನೋ ಅತ್ತೆ ಗೊತ್ತಾಗಿಲ್ಲ, ಸುಮ್ಮನೆ ಏನೋ ಮಾತಿನ ಬರದಲ್ಲಿ ಏನೋ ತಪ್ಪು ಮಾತಾಡೈತೆ ಅಷ್ಟೇನೆ. ನೀವ್ ಯಾಕೆ ಪಾಪ ಅತ್ತೆನ್ ರೇಗಿಸ್ತೀರಾ? ಹೋಗ್ಲಿ ಬಿಡಿ ಅಜ್ಜಿ. ಬೇಡಮ್ಮ, ನೀನು ಬಾಯಿ ಮುಚ್ಕೊಂಡು ನಿಂತ್ಕ. ನೀನೇನು ನನಗೆ ನನ್ನ ಪರವಾಗಿ ಮಾತಾಡಿ ಒಳ್ಳೆಯವಳು ಅಂತ ಅನ್ನಿಸ್ಕೆಮಕ್ ಬರಬೇಡ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೆಲಸ ಮಾಡೋಕ್ ಹೋಗಿ. ಇದೇನು ಜಯಮ್ಮ, ಒಳ್ಳೇದು ಹೇಳಿರು ಸಹಿಸ್ಕೆಮಲ್ಲ, ಕೆಟ್ಟದ್ದು ಹೇಳಿರು ಸಹಿಸ್ಕೆಮಲ್ಲ ನೀನು. ಇನ್ನೇನ್ ಸಹಿಸ್ಕೆಂತೀಯ ನೀನು? ಏನೋ ನಿನ್ ಸೊಸೆ ನಮ್ಮ ಅತ್ತೆದೇನೋ ಗೊತ್ತಿಲ್ಲದೆ ಮಾತಾಡೈತೆ, ಬಿಟ್ಬಿಡು ಅತ್ತೆ, ಅಜ್ಜಿ ರೇಗಿಸ್ಬೇಡ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೂ ಬೈತಿಯಲ್ಲೇ ಸೊಸೆನಾ? ಅದಕ್ಕೆ ಮತ್ತೀಗ ನಿನ್ಗೆ ಯಾರು ಗೌರವ ಕೊಡಲ್ಲ. ಸ್ವಲ್ಪ ತಲೆಗೆ ಬುದ್ಧಿ ಇಕ್ಕೊಂಡು ಮಾತಾಡು. ಯಾರ ಜೊತೆಗೆ ಏನ್ ಮಾತಾಡ್ಬೇಕು, ಅವ್ರು ಏನ್ ಮಾತಾಡಿರು, ನೀನೇನ್ ಮಾತಾಡ್ಬೇಕು ಅಂಬೋದು ಅರ್ಥನೇ ಆಗಲ್ವಲ್ಲೇ. ಈ ವರ್ಷ ನಾನು ನಿನಗೆ ಬುದ್ಧಿ ಹೇಳ್ತಲೇ ಇದ್ದೀನಿ, ನೀನು ಕೇಳ್ತಲೇ ಇದೀಯ. ಕೇಳಿಸ್ಕೊಂತೀಯ? ಈ ಕಿವೆ ಕೇಳಿ ಈ ಕಿವೆಗೆ ಬಿಡ್ತೀಯ. ಏ ಸಾಕು ಸಾಕು ನೀವು ಬುದ್ಧಿ ಹೇಳಿರೋದು. ಇನ್ಮೇಲೆ ನೀವು ಬುದ್ಧಿ ಹೇಳಕ್ ಬರಬೇಡ್ರಿ. ನನಗೂನು ಆ ವಯಸ್ಸಾಗೈತೆ, ನನ್ನ ಸೊಸೆನೂ ಬಂದೇವಳೆ. ವಯಸ್ಸಾಗಿ ಮಗುಗೆ ಸೊಸೆ ಅಂತಂದ್ರೆ ಸಾಲಲ್ಲ. ಸೊಸೆ ಮಗುಂತಾಗ ಹೆಂಗ್ ನಡ್ಕೋಬೇಕು, ಗಂಡಂತಾಗ ಹೆಂಗ್ ನಡ್ಕೋಬೇಕು, ಹೊರಗೆ ಹೆಂಗ್ ನಡ್ಕೋಬೇಕು, ತವ್ರ ಮನೆಗೆ ಹೆಂಗಿರ್ಬೇಕು, ಅದೆಲ್ಲನ ತಿಳ್ಕೊಂಡಿರ್ಬೇಕಾಗಿತ್ತು ನೀನು. ನೀನ್ ಸೊಸೆ ತಂದ್ರು ನಾನ್ ನನ್ನ ಸೊಸೆ ಬುದ್ಧಿ ಹೇಳೋದು ಇನ್ನ ನಿಂತಿಲ್ವಲ್ಲ. ನಿನಗೆ ಬುದ್ಧಿ ಹೇಳು ಅಂತನ ನಾನೇನು ಹೇಳಿನ? ನೀನಾಗಿ ನೀನೇ ಬಂದ್ಬಿಡ್ತೀಯ ಎಲ್ಲದಕ್ಕೂ ಮೂಗ್ ತೂರಿಸ್ಕೊಂಡು ನಂದೊಂದೆಲ್ಲಿ ಕ್ಲೀ ಅಂತಾನ. ಸುಮ್ಮನೆ ನಿಂತ್ಕ.
ಏನಮ್ಮ, ಯಾಕಮ್ಮ ನಿನ್ ಸೊಸೆ ನಂಗೆ ರೇಗಿಸ್ತಾ ಇದ್ಯಾ? ಏನ್ ಮಾಡಿಳು? ಹಾ?
ಅಯ್ಯೋ, ಸುಮ್ಮನೆ ಏನೋ ತಮಾಷೆ ಮಾಡ್ತಿದ್ದೆ ಕಣಪ್ಪ. ನಾನು ಸೊಸೆ ತಮಾಷೆ ಮಾಡ್ದೆ ಇನ್ಯಾರ್ಥ ಮಾಡಕ್ಕಾಗುತ್ತೆ ಹೇಳು? ಹಾ, ನೋಡ್ರಿ, ನಿಮ್ಮ ಅಮ್ಮ ಇನ್ನ ಹೆಂಗ್ ಬೇಕಾದ್ರೂ ಹಂಗ್ ಮಾತಾಡ್ತೈತಿ. ಸುಮ್ಮನೆ ಇರೋಣ ಅಂಬಲ್ಲ. ವಯಸ್ಸಾದ್ಮೇಲೆ ಮೂಲೆ ಕುಕ್ಕಮದ್ಬಿಟ್ಟು ಎಲ್ಲದಕ್ಕೂ ನಂದೊಂದು ಎಲ್ಲಿ ಕ್ಲಿ ಅಂತ ಬಂದ್ಬಿಡ್ತೈತಿ. ಹಾ, ನೀನಂತೂ ಮನೆಗೆ ಬರಲ್ಲ. ಹಾ ಸ್ವಾಮಿ, ಯಾವಾಗ ಹೋದನು, ಯಾವಾಗ ಬರ್ತಾ ಇದೀಯ?
ಈಗ ಏನಾತೆ, ಯಾಕೆ ಹಿಂಗೆ ಆಡ್ತಾ ಇದೀಯ? ಹಾ, ಏನ್ ಬೇಕು ನಿನಗೆ? ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ಯಾ? ನಾನೇನ್ ಮಾಡಿದೆ? ಕೆಲ್ಸದ ಮೇಲೆ ಹೋಗಿದ್ದೆ. ಹಾ, ಬಂದಿದ್ದೀನಿ ತಾನೇ.
ನನಗೆ ದುಡ್ಡು ಬೇಕು. ಹಾ, 100 ರೂಪಾಯಿ ದುಡ್ಡು ಬೇಕು, ಕೊಡಿಲಿ. ನಾನು ದುಡ್ಡು ಕೇಳೋಣ ಅಂತೇಳಿ ನೆನ್ನೆಯಿಂದ ನೋಡ್ತಲೇ ಇದ್ದೀನಿ. ನೀನು ಎದ್ದೇ ಎಸ್ಕೆ ಎದ್ದು ಅದೇ ಹೋಗ್ತೀಯ. ರಾತ್ರಿ ಕತ್ಲಾದ್ಮೇಲೆ ನಾವು ಆಲೇನೆ ಮನಿಕೆಮ ಟೈಮ್ನಾಗೆ ಬತ್ತೀಯ. ಹಾ.
ಕೆಲಸ ಜಾಸ್ತಿ ಐತಿ. ಅದು ಅಲ್ಲದೆ ನೀರು, ಕರೆಂಟು ಬೆಳಗ್ಗೆಲಿ 6 ಗಂಟೆಗೆ ಬರುತ್ತೆ. ಅದಕ್ಕೆ ಅಷ್ಟೊತ್ತಿಗೆ ಎದ್ದು ಹೋಗ್ಬೇಕು. ಹಾ, ಸಾಯಂಕಾಲದ ಹೊತ್ನಾಗ ಒಂದು ಸ್ವಲ್ಪ ಅಲ್ಲೇನೆ ಇದ್ದು ನೋಡ್ಕೊಂಬರ್ಬೇಕು. ಅಲ್ಲೆಲ್ಲ ಪಕ್ಷಿಗಳೆಲ್ಲ ಬಂದು ಇದನ್ನ ಹಾಕಿದೀವಲ್ಲ ಗದ್ದೆಗೆ, ಒಟ್ಟೊಯ್ದಿವಲ್ಲ, ಬಂದು ಕೆದರ್ತವೆ. ಅದಕ್ಕೆ ಒಂದು ಸ್ವಲ್ಪ ಕತ್ಲಾಗವರೆಗೂ ಇದ್ದು ಬತ್ತೀನಿ. ಹಾ.
ಇದನ್ನಾದ್ರೂ ಹೇಳಾಗ್ಬೇಕು ತಾನೇ? ಹಾ, ನನಗೇನು ಹೇಳಲ್ಲ ನೀನು.
ಏನಾನ ಕೇಳಿರ್ತಾನೆ ನಾನು ಹೇಳೋದು. ಹಾ, ಹೋಗ್ತೀನಿ ಅಂತಂದ್ರೆ ಸರಿ ಆಯ್ತು ಹೋಗ್ ಬಾ ಅಂತ ಹೇಳ್ತೀಯ. ಎಲ್ಲಿಗೆ ಹೋಗ್ತೀಯಾ, ಏನ್ ಕೆಲಸ ಏನು ಅಂತ ಕೇಳಲ್ಲ. ಹಾ, ಎದ್ದೇಸ್ಕೆ ಎದ್ದು ಹೋಗ್ತೀಯಲ್ಲ, ಕಾಪಿ ಕಾಸು ಕೊಡೋಣ ಎದ್ದು. ಅಮ್ಮಂಗೆ ಏನಿಲ್ಲ, ಸುಮ್ಮನೆ ಬಿತ್ಕೊಂಡಿರ್ತೀಯ ಗೊರಕೆ ಹೊಡ್ಕೊಂಡು. ಹಾ, ನಾನು ಇನ್ನೇನು ಹೇಳೋಗನ ಹೇಳು.
ಅವೆಲ್ಲ ಅರ್ಥ ಆಗಲ್ಲ ಕಣಪ್ಪ ನಿನ್ ಹೆಂಡತಿಗೆ, ಅಂಥವೆಲ್ಲ ಅರ್ಥ ಆಗಲ್ಲ. ಗಂಡ ಕಷ್ಟ ಸುಖ ನೋಡ್ಕೋಬೇಕು. ಅವ್ನು ಎದ್ದೋಗ್ತಾನಲ್ಲ ನೀರಿಕ್ಕಕ್ ಪರಿಕಕ್ಕೆ ಕಾಪಿ ಕಾಸು ಕೊಡ್ಬೇಕು, ಬುತ್ತಿ ತಾಣ ಕೊಟ್ಟು ಬರ್ಬೇಕು. ಗಂಡ ಉಣ್ಣ ಬಿಟ್ನ ಅವನ್ನೆಲ್ಲ ಯೋಚನೆ ಮಾಡಲ್ಲ. ಅವಳ್ ಮಾತ್ರ ಅವಳು ಯೋಚನೆ ಮಾಡ್ತಾಳೆ. ದುಡ್ಡು ಪಡ್ಡು ಇಸ್ಕಮಕ್ಕೆ ಗಂಡ ಸಿಗ್ದಿದ್ರೆ ಅವಾಗ ಬೈಕೆ ಮದು ನಿನ್ನ. ಹಾ, ಎಲ್ಲಿಗೆ ಹೋಗುತ್ತೋ ಏನು ಯಪ್ಪ ಅಂತಾನ. ಹಾ.
ದೇವಿ, ಶ್ರೀದೇವಿ, ಹೋಗಮ್ಮ, ಒಂದಿಟ ಕಾಪಿ ನನ್ನ ಕಾಸ್ಕೊಂಬರಗು.
ಸರಿ ಮಾವ, ಆಯ್ತು, ಕಾಸ್ಕೊಬತ್ತೀನಿ ರೀ. ನಿಮ್ಮ ಅಮ್ಮಗೆ ಹೇಳ್ಬಿಡ್ರಿ, ನನ್ನ ಸೊಸೆ ಎದುರಿಗೆ ಹೆಂಗ್ ಬೇಕಂಗೆ ಮಾತಾಡ್ತೈತಿ. ಹಾ, ಅವಳ ಎದುರಿಗೆ ನನ್ನ ಹಿಂಗೆಲ್ಲ ಅವಮಾನ ಮಾಡಿದ್ರೆ ಅವಳು ನನ್ನ ಸದರ್ತಾಮಲ್ವೇ? ಹಾ.
ಆಯ್ತು ಬಿಡೆ, ಹೇಳ್ತೀನಿ. ಅಮ್ಮ, ಇವಳನ್ನ ರೇಗ್ಸಕ್ ಹೋಗ್ಬೇಡ. ಹಾ, ಅದು ಸೊಸೆ ಎದುರಿಗೆ ರೇಗಿಸ್ಬೇಡ. ಸೊಸೆ ಇಲ್ಲದೆ ಇದ್ದಾಗ ರೇಗಿಸು.
ಸರಿ ಬಿಡಪ್ಪ, ಆಯ್ತು. ಹಾ, ನಾನೇನ್ ರಿಯಾಕ್ಸಕ್ ಹೋಗಿಲ್ಲ, ಏನೋ ತಿಳಿ ಹೇಳ್ದೆ ಅಷ್ಟೇನೆ. ಹಾ, ತಿಳ್ಕೊಂಡ್ ನಡ್ಕಂಬ್ಲಿ ಅಂತಾನ. ನೀನೇನು ತಿಳಿ ಹೇಳ್ಬೇಕಾಗಿಲ್ಲ, ನನಗೂ ತಿಳುವಳಿಕೆ ಐತೆ. ನೀನೇನು ಮಾತಾಡ್ಬೇಡ ಕಣತಿ. ಅಲ್ಲ, ನನ್ನ ಸೊಸೆ ಇದ್ದಾಳೆ, ಅವಳ ಎದುರಿಗೆ ನನ್ನ ಬಾಯಿಗೆ ಬಂದಂಗೆ ಹೊಂಗ್ಸೋದು ರೇಗ್ಸೋದು ಮಾಡ್ತೀಯಲ್ಲತ್ತೆ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ವೇ ನಿನಗೆ? ಹಾ, ಇನ್ನೊಂದ್ಸಲ ಏನೋ ಹಂಗೆಲ್ಲ ಮಾತಾಡಿದ್ರೆ ಏನಿಲ್ಲ ನೋಡು, ನನ್ ಸಿಟ್ಟು ಬಂದು ಯಾತನ ತಕೊಂಡು ಬುಲ್ಡಿ ಕುಟ್ಬಿಡ್ತೀನಿ. ಹಾ, ಹುಷಾರು. ಆಯ್ತು ಬಿಡೆ ತಾಯಿ, ಹಂಗೆ ಯಾಕೆ ಬಾಯಿ ಮಾಡ್ತೀಯಾ? ಬಿಡು ಹೋಗ್ಲಿ, ಏನೋ ತಮಾಷೆ ಮಾಡ್ದೆ ಅಷ್ಟೇನೆ. ಹಾ.
ಬಿಡಮ್ಮ, ಹೋಗ್ಲಿ, ಅವಳು ಎಲ್ಲದಕ್ಕೂ ಸಿಟ್ಟು ಮಾಡ್ಕೊಂತಾಳೆ, ಸುಮ್ಮನಿರು.
ಸರಿ ಆಯ್ತಪ್ಪ, ಕಾಫಿ ಕುಡಿ ನೀನು, ನಾನು ಒಂದಿಟ್ಟು ಹೊರಕ್ಕೆ ಹೋಗಿ ಬರ್ತೀನಿ. ಹಾ. ಅತ್ತಿ ಮಾವ ತಗೊಳ್ಳಿ. ಹೋಗು ಹೋಗು, ಏನಾದ್ರೂ ಸಾರು ಮಾಡೋಗು. ಮೈನಾಗ ಸಾರಿಲ್ಲ, ಅವರೆಕಾಳು ಇರ್ಬೇಕೇನೋ, ಅವರೆಕಾಳು ಸಾರು ಮಾಡು ಹೋಗಿ. ಆಲೂಗೆಡ್ಡೆನೋ ಬದನೆಕಾಯಿ ಎಲ್ಲ ಹಚ್ಚಾಕಿ, ಹಾ, ಅಚ್ಚುಕಟ್ಟಾಗಿ ಮಾಡಬೇಕು. ಸರಿ ಆಯ್ತತ್ತೆ, ಕುಡೀರಿ ಕಾಫಿನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.